ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ರೈತರ ಜೀವನಾಡಿಯಾಗಿದ್ದ tungabhadra dam ನಲ್ಲಿ ಹತ್ತೊಂಬತ್ತನೇ ಗೇಟ್ನ ಚೈನ್ ಲಿಂಕ್ ತುಂಡಾಗಿ ಮೂರು ರಾಜ್ಯದ ಜನತೆ ಬೆಚ್ಚಿ ಬೀಳುವಂತೆ ಮಾಡಿಬಿಟ್ಟಿತ್ತು. ಸದ್ಯ ದೇವರ ದಯೆ, ಕಾರ್ಮಿಕರ ನಿರಂತರ ಅವಿರತ ಶ್ರಮ, ಸ್ಟಾಪ್ಲಾಗ್ ಗೇಟ್ನ ಅಳವಡಿಸಲಾಗಿದೆ. ಆದರೆ ನಮಗೆ ಗೊತ್ತಿರದ ಅಚ್ಚರಿಯ ಆಘಾತಕಾರಿ ವಿಷಯಗಳನ್ನು ಹೇಳಲೇಬೇಕು. ಈ ಧುಮ್ಮುಕ್ಕಿ ಹರಿತಾ ಇರೋ ನೀರಿನಲ್ಲಿ ಇಳಿದು ಸ್ಟಾಪ್ಲಾಗ್ ಗೇಟ್ನ ಅಳವಡಿಸೋ ಸಾಹಸ ಕಾರ್ಯದಲ್ಲಿ ಜೀವವನ್ನೇ ಪಣಕ್ಕಿಟ್ಟ ಕಾರ್ಮಿಕರಿಗೆ ನಾವೆಲ್ಲರೂ ಕೂಡ ಹ್ಯಾಟ್ಸ್ ಆಫನ್ನು ಹೇಳಲೇಬೇಕು, ಜೊತೆಗೆ ಸಲಾಂ ಕೂಡ ಹೇಳಲೇಬೇಕು. ಅದಕ್ಕೆ ಕಾರಣ ಕೂಡ ಇದೆ. ಅದು ಸುಲಭದ ಮಾತಲ್ಲ, ಜೊತೆಗೆ ಅಷ್ಟು ಹಗುರವಾಗಿ ತೆಗೆದುಕೊಳ್ಳುವ ಹಾಗಿಲ್ಲ. ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಕಾರ್ಮಿಕರು ಕೆಲಸವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಇದು ನಿಮ್ಮ ಎದೆ ಜಲ್ಲೆನಿಸೋ ಸುದ್ದಿಯೂ ಕೂಡ ಹೌದು. ತುಂಗಭದ್ರಾ ನದಿಯಿಂದ ಈಗಾಗಲೇ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ನೀರನ್ನು ಹರಿಸಲಾಗಿಬಿಟ್ಟಿತ್ತು. ಬಹಳಷ್ಟು ರೈತರು ತಲೆ ಮೇಲೆ ಕೈ ಹೊತ್ತುಕೊಂಡಿದ್ರು. ಇತ್ತ ರೈತರು ಎರಡು ಬೆಳೆ ಬೆಳೆಯೋ ನಿರೀಕ್ಷೆಯಲ್ಲೂ ಕೂಡ ಇದ್ದರು. ಆದರೆ ಈ ಭಯಾನಕವಾಗಿ ರಣರೌದ್ರ ನರ್ತನದೊಂದಿಗೆ ಸುತ್ತಲಿನ ಎಲ್ಲ ರೈತರ ಕಣ್ಣೀರಾಗಿ ಪೋಲಾಗ್ತಾ ಇದ್ದಂಥ ನೀರನ್ನು ತಡೆಯೋದು ದೊಡ್ಡ ಸವಾಲಿನ ಕೆಲಸವಾಗಿಬಿಟ್ಟಿತ್ತು. ಹತ್ತೊಂಬತ್ತನೇ ಗೇಟ್ನಿಂದ ಹರಿದು ಹೋಗ್ತಾ ಇರೋ ನೀರನ್ನು ತಡೆಯೋದು ಒಂದು ಕಡೆ ಕಷ್ಟ ಸಾಧ್ಯವಾದರೆ, ಇನ್ನೊಂದು ಕಡೆ ಒತ್ತಡ ಜಾಸ್ತಿಯಾಗಿ ಉಳಿದ ಮೂವತ್ತೆರಡು ಗೇಟ್ಗಳು ಕೂಡ ಸಂಕಷ್ಟದ ಸ್ಥಿತಿಗೆ ತಲುಪಬಹುದು ಅಂತ ಎಲ್ಲ ಗೇಟ್ಗಳನ್ನು ಕೂಡ ತೆಗೆಯಲಾಗಿತ್ತು. ಹಾಗಾಗಿ ನಿರಂತರವಾಗಿ ನೀರು ಹರಿದು ಸಮುದ್ರದ ಪಾಲಾಗ್ತಾ ಇದ್ದದನ್ನು ನಾವು ಕೂಡ ಕಣ್ಣಾರೆ ಕಂಡಿದ್ವಿ. ಇದೀಗ ಇದೇ ತುಂಗಭದ್ರೆ ಶಾಂತವಾಗಿ ಬಿಟ್ಟಿದ್ದಾಳೆ. ಮುನಿಸಿಕೊಂಡಿದ್ದಂತಹ ನದಿಯು ಪ್ರಶಾಂತವಾಗಿ ಹರಿತಾ ಇದೆ. ಮತ್ತೆ ರೈತರಲ್ಲಿ ಜೀವದ ಕಳೆ ಬಂದಿದೆ. ಸ್ನೇಹಿತರೆ, ಅರವತ್ತು ಅಡಿ ಅಗಲ, ನೀವು ಊಹೆ ಮಾಡ್ಕೊಳ್ಳಿ, ಅರವತ್ತು ಅಡಿ ಅಗಲ, ಇಪ್ಪತ್ತು ಅಡಿ ಉದ್ದದ ನಲವತ್ತೆಂಟು ಟನ್ಗೂ ಅಧಿಕ ಭಾರವಿರೋ ಕ್ರಸ್ಟ್ ಗೇಟ್ನ ಮಾನವ ಸಂಪನ್ಮೂಲತೆಯನ್ನು ಕೂಡ ಬಳಸ್ಕೊಂಡು ಅಲ್ಲಿ ನಿಲ್ಲಿಸೋದು ಅಂದರೆ ಅದು ಸಾಮಾನ್ಯ ಸಂಗತಿ ಅಲ್ಲವೇ ಅಲ್ಲ. ಸ್ವಲ್ಪ ಎಡವಟ್ಟಾದರೂ, ಸ್ವಲ್ಪ ಅದರಲ್ಲಿ ಗಮನ ಹರಿಸದಿದ್ದರೂ, ಕಿಂಚಿತ್ತು ಏನಾದರೂ ಪ್ರಾಬ್ಲಮ್ಸ್ಗಳಾದರೂ ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರ ಪ್ರಾಣಕ್ಕೂ ಕೂಡ ಕುತ್ತು ಬರುವ ಸಂಭವವಿರುತ್ತೆ. ಹಾಗಾಗಿ ಈ ವಿಷಯದಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿತ್ತು. ಜೊತೆಗೆ ಇದೇ ವಿಷಯದಲ್ಲಿ ರಾಷ್ಟ್ರೀಯ ವಿನ್ಯಾಸ ತಜ್ಞರಾಗಿರೋ ನಾಗಿನೇನಿ ಕನ್ನಯ್ಯ ಅವರ ಟೀಮ್ಗೆ, ಜೊತೆಗೆ ಎಲ್ಲ ಕಾರ್ಮಿಕರಿಗೂ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳಲೇಬೇಕು. ಆ ಪರಿಸ್ಥಿತಿ ಹೇಗಿತ್ತು, ಆ ಸ್ಟಾಪ್ ಲಾಗನ್ನು ಅಳವಡಿಸಬೇಕಾದ್ರೆ ಇದ್ದಂತಹ ಸವಾಲುಗಳೇನು, ಜೊತೆಗೆ ಹೇಗೆಲ್ಲ ಚಾಲೆಂಜಸ್ಗಳನ್ನು ಸ್ವೀಕರಿಸಿ ಇವರೆಲ್ಲ ಕಾರ್ಮಿಕರು ಕೂಡ ಯಶಸ್ಸಾದರು ಅನ್ನೋದರ ಕುರಿತಾದ ಒಂದಿಷ್ಟು ಮಾಹಿತಿಯನ್ನು ಹೇಳಲೇಬೇಕು. ಈ ಸ್ಟಾಪ್ ಲಾಗ್ ಗೇಟ್ನ ವಿನ್ಯಾಸದ ಹಂತದಲ್ಲಿದ್ದಾಗಲೇ ಎಲ್ಲರೂ ಕೂಡ ಎದೆಗೆ ಎದೆ ಕೊಟ್ಟು ನಿರಂತರವಾಗಿ ಕಾರ್ಯನಿರತರಾಗಿದ್ದರು. ಯಾವಾಗ ಈ ಸ್ಟಾಪ್ ಲಾಗ್ ಗೇಟನ್ನು ಮಾಡಬೇಕು, ಜೊತೆಗೆ ಅಲ್ಲಿ ತೆಗೆದುಕೊಂಡು ಹೋಗಿ ನಿಲ್ಲಿಸಬೇಕು, ಜೊತೆಗೆ ನೀರು ಪೋಲಾಗ್ತಾ ಇರೋದನ್ನು ತಡಿಬೇಕು ಅಂತ ನಿರ್ಧಾರ ಮಾಡಿದಾಗಲೇ ಈ ನಾಗಿನೇನಿ ಕನ್ನಯ್ಯ ಅವರು ಒಂದು ಡಿಸೈನನ್ನು ಕೊಡ್ತಾರೆ. ಅದರ ಆಧಾರದ ಮೇಲೆ ಈ ಸ್ಟಾಪ್ ಲಾಕ್ ಗೇಟ್ನ ವಿನ್ಯಾಸ ಮಾಡಲಾಗತ್ತೆ. ಆವಾಗ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಕಾರ್ಮಿಕರ ಶ್ರಮವನ್ನು ನೋಡಿ ಬಹಳಷ್ಟು ಜನರ ಎದೆ ಜಲ್ಲಂದಿತ್ತು. ಇದನ್ನು ಹೇಗೆ ಅಲ್ಲಿ ತೆಗೆದುಕೊಂಡು ಹೋಗಿ ನಿಲ್ಲಿಸ್ತಾರೆ, ಜೊತೆಗೆ ಇದು ಎಷ್ಟು ಕಷ್ಟ ಸಾಧ್ಯ, ಎಷ್ಟು ರಿಸ್ಕ್ ಕೆಲಸ ಇದೆ, ಇದು ಎಷ್ಟು ಚಾಲೆಂಜಬಲ್ ಅನ್ನೋದು ಕೂಡ ಬಹಳಷ್ಟು ಜನರಿಗೆ ಗೊತ್ತಿತ್ತು. ಹಾಗಾಗಿಯೇ ಆ ಸ್ಥಳಕ್ಕೆ ಬಂದಿದ್ದಂಥ ಕರ್ನಾಟಕ ರಾಜ್ಯದ ಸಚಿವರಾಗಿದ್ದಂಥ ಜಮೀರ್ ಅಹಮದ್ ಎಲ್ಲ ಕಾರ್ಮಿಕರಿಗೂ ಕೂಡ ಐವತ್ತು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ದನ್ನು ಕೂಡ ನಾವು ನೋಡಿದ್ದೆವು. ಜೊತೆಗೆ ಈಗಾಗಲೇ ಜೀವದ ಹಂಗನ್ನು ಕೂಡ ತೊರೆದು ಪ್ರಾಣವನ್ನು ಕೂಡ ಪಣಕ್ಕಿಟ್ಟು ಈ ಸ್ಟಾಪ್ ಲಾಕ್ ಗೇಟನ್ನು ಅಳವಡಿಸಿದಂಥ ಕಾರ್ಯಾಚರಣೆಯಲ್ಲಿ ಇದ್ದಂಥ ಎಲ್ಲ ಸಿಬ್ಬಂದಿಗೂ ಸನ್ಮಾನ ಮಾಡೋ ವೇಳೆ koppalada ಸಂಸದರಾಗಿರೋ ರಾಜಶೇಖರ್ ಹಿಟ್ನಾಳ್ ಅವರು ಕೂಡ ಎರಡು ಲಕ್ಷ ರೂಪಾಯಿ ಹಣವನ್ನು ಕೂಡ ಘೋಷ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಇದು ಯಾವ ರೀತಿಯಾದಂತಹ ರಿಸ್ಕಿ ಕೆಲಸ ಅನ್ನೋದು ಈ ಎಲ್ಲ ಆಧಾರಗಳ ಮೇಲೆ ನೀವು ಹೇಳ್ಬೋದು, ಎಕ್ಸಾಂಪಲ್ ಕೊಟ್ಟು ಹೇಳ್ಬೋದು. ಆದರೆ ಇವರ ದೈಹಿಕ ಸಾಮರ್ಥ್ಯಕ್ಕೆ, ಜೊತೆಗೆ ಇವರ ಚಾಕಚಕ್ಯತೆಗೆ, ಜೊತೆಗೆ ಇವರ ಬುದ್ಧಿವಂತಿಕೆಗೆ, ಜೊತೆಗೆ ಪ್ರಾಣವನ್ನು ಪಣಕ್ಕಿಟ್ಟ ಧೈರ್ಯತನಕ್ಕೆ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಬೇಕು. ಹಾಗಾಗಿ ಎಲ್ಲ ಕಡೆಯಿಂದ ಶ್ಲಾಘನೆ ಕೇಳಿ ಬರ್ತಾ ಇದೆ, ಎಲ್ಲ ಕಡೆಯಿಂದ ಮೆಚ್ಚುಗೆಯು ಕೂಡ ವ್ಯಕ್ತವಾಗ್ತಾ ಇದೆ. ಸ್ನೇಹಿತರೆ, ಐದು ಎಲಿಮೆಂಟ್ಗಳನ್ನು ಯಾವುದೇ ಹಾನಿ ಇಲ್ಲದೆ, ಯಾರಿಗೂ ಕೂಡ ತೊಂದರೆ ಆಗದೆ, ಪ್ರಾಣಾಪಾಯವನ್ನು ಲೆಕ್ಕಿಸದೆ ಅಲ್ಲಿ ಕೆಳಗೆ ಇಳಿಸ್ಬೇಕಾದ್ರೆ ಒಂದು ಸವಾಲಿತ್ತು. ಹಗ್ಗ ಕಟ್ಟಿ ಕೆಳಗೆ ಇಳಿಬೇಕಾಗಿತ್ತು. ಜೊತೆಗೆ ಈ ಕಾರ್ಯಾಚರಣೆಯಲ್ಲಿ ಐವತ್ತಕ್ಕೂ ಹೆಚ್ಚು ಜಿಂದಾಲ್ ಜೊತೆಗೆ ನಾರಾಯಣ್ ಮತ್ತು ಹಿಂದೂಸ್ತಾನ್ ಲಿಮಿಟೆಡ್ಸ್ಗಳ ಇಂಜಿನಿಯರ್ಗಳು ಕೆಲಸ ಮಾಡಿದ್ರು. ಎಲ್ಲರೂ ಕೂಡ ಕೆಲಸ ನಿರ್ವಹಿಸಬೇಕಾದ್ರೆ ಅಲ್ಲಿ ಸುತ್ತಲಿದ್ದಂತಹ ತಂತ್ರಜ್ಞರಿಗೂ, ಜೊತೆಗೆ ಸಚಿವರಿಗೂ, ಜೊತೆಗೆ ಶಾಸಕರಿಗೂ, ಸರ್ಕಾರದ ಅಧಿಕಾರಿಗಳಿಗೂ ಕೂಡ ಎದೆ ನಡುಕ ಶುರುವಾಗಿ ಬಿಟ್ಟಿತ್ತು. ಎಲ್ಲಿ ನಾವು ಎಡವಟ್ಟು ಮಾಡಿಬಿಡ್ತೀವೋ, ಇದು ಯಶಸ್ಸಾಗುತ್ತೋ ಇಲ್ಲೋ ಅಂತ. ಒಂದು ಕಡೆ ಎಲ್ಲ ರೀತಿಯಾದಂಥ ಒತ್ತಡ, ಇನ್ನೊಂದು ಕಡೆ ರೈತರ ಜೀವನಾಡಿ, ಅವರ ಬದುಕು, ಅವರಿಗೂ ನಾವು ಸಹಕರಿಸಬೇಕು, ಜೊತೆಗೆ ಅವರ ಪರವಾಗಿ ನಾವು ನಿಲ್ಲಬೇಕು ಅನ್ನೋ ಒತ್ತಡಗಳ ನಡುವೆಯೂ ಸರ್ಕಾರ ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡಿ ಇದರಲ್ಲಿ ಸಕ್ಸಸ್ಸನ್ನು ಕಂಡಿದೆ. ಜೊತೆಗೆ ಇದೇ ಹೊಸಪೇಟೆಯ ಎಂ ಕೆ ಕೇಸ್ ವರ್ಕರ್ ಆಗಿದ್ದಂಥ ರಘು ಅತೀ ವೇಗವಾಗಿ ಹರಿತಾ ಇದ್ದಂಥ ನೀರಿನಲ್ಲಿ ಆ ಕ್ರೇನ್ಗೆ ಹಗ್ಗ ಕಟ್ಟಿ ಕೆಳಗೆ ಇಳಿದು ಬಿಡ್ತಾರೆ. ತುಂಬ ರಭಸವಾಗಿ ಹರಿತಾ ಇದ್ದಂಥ ನೀರು ಸ್ವಲ್ಪ ಎಡವಟ್ಟಾದರೂ ಹಗ್ಗ ಕೂಡ ತುಂಡಾಗಿ ಕೊಚ್ಕೊಂಡು ಹೋಗೋ ಸಂದರ್ಭ ಅದು. ಆಗ ಎಲಿಮೆಂಟ್ಗಳನ್ನೆಲ್ಲ ಅಳವಡಿಕೆ ಮಾಡಬೇಕಾದ್ರೆ ಅದೇ ರಭಸವಾಗಿ ಹರಿತಾ ಇದ್ದಂಥ ನೀರಿನಲ್ಲಿ ಕ್ರೇನ್ಗೆ ಹಗ್ಗ ಕಟ್ಕೊಂಡು ನೀರಿನಲ್ಲಿ ಇಳಿದು ಕೆಲಸ ಮಾಡ್ತಾ ಇರೋ ವಿಡಿಯೋ ಈಗಾಗಲೇ ದೃಶ್ಯಗಳು ಎಲ್ಲರನ್ನೂ ಕೂಡ ಅಚ್ಚರಿಗೊಳಿಸಿದೆ. ಹಾಗಾಗಿ ಇವರೆಲ್ಲರಿಗೂ ಕೂಡ ನನ್ನ ಪ್ರಶಂಸೆಗಳನ್ನು ಯಾಕೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಇದೇ ವಿಷಯಕ್ಕೆ ಸ್ನೇಹಿತರೆ.
ಜೊತೆಗೆ ಈ ಎಲ್ಲ ಐದು ಎಲಿಮೆಂಟ್ಗಳ ಸ್ಟಾಪ್ಲಾಗ್ ಗೇಟ್ಗಳನ್ನು ಜೋಡಿಸಿದ ಬಳಿಕ ಹತ್ತೊಂಬತ್ತನೇ ಗೇಟ್ನಿಂದ ಸ್ವಲ್ಪ ಅಲ್ಪ ಪ್ರಮಾಣದ ನೀರು, ಅಂದರೆ ಐನೂರು ಕ್ಯೂಸೆಕ್ ನೀರು ಮೊದಲನೇ ಎಲಿಮೆಂಟ್ ಕೆಳಗಿನಿಂದ ಸೋರಿಕೆ ಆಗ್ತಾ ಇತ್ತು. ಅದಾದ ಮೇಲೆ ಪ್ರತಿಯೊಂದು ಎಲಿಮೆಂಟ್ಗಳನ್ನು ನಾಲ್ಕು ಅಡಿ ಎತ್ತರ ಮತ್ತು ಅರವತ್ತು ಅಡಿ ಅಗಲ ಹಾಗೂ ಹದಿಮೂರು ಟನ್ ತೂಕ ಸೇರಿ ಒಟ್ಟಾರೆಯಾಗಿ ಇಪ್ಪತ್ತು ಅಡಿ ಎತ್ತರ ಅರವತ್ತು ಅಡಿ ಅಗಲದ ಒಟ್ಟು ಅರವತ್ತೈದು ಟನ್ ತೂಕಕ್ಕೂ ಹೆಚ್ಚಿನ ಭಾರದ ಸ್ಟಾಪ್ಲಾಗ್ ಗೇಟ್ಗಳನ್ನು ಅಳವಡಿಸಿ ಯಶಸ್ವಿಯಾದರು. ಕಂಪ್ಲೀಟ್ ಆಗ್ತಿದ್ದಾಗೆ ಅಲ್ಲಿನ ಎಂಜಿನಿಯರ್ಸ್ಗಳು, ಕಾರ್ಮಿಕರು ಜೊತೆಗೆ ಆ ಸ್ಥಳದಲ್ಲಿದ್ದವರೆಲ್ಲರೂ ಕೂಡ ಕೇಕೆ ಹಾಕಿ ಸಂಭ್ರಮವನ್ನು ಕೂಡ ಪಟ್ಟರು. ಆ ಸಂದರ್ಭವೇ ಆಗಿತ್ತು. ಅವ್ರಿಗೆಲ್ರಿಗೂ ಕೂಡ ಅವರ ಸಾಹಸಕ್ಕೆ, ಅವರ ಧೈರ್ಯಕ್ಕೆ ಮತ್ತೊಮ್ಮೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆದರೆ ಇನ್ನು ನಾನು ಈ ಇದರಲ್ಲಿ ನೆನಪು ಮಾಡ್ಕೊಳ್ಬೇಕು ಅಂದರೆ ನಾಗಿನೇನಿ ಕನ್ನಯ್ಯ ನಾಯ್ಡು ಅಂತ ಆಂಧ್ರ ಪ್ರದೇಶದವರು ಮೂಲತಃ. ಯಾವಾಗ ರಾತ್ರಿ ಮೀನುಗಾರರು ಈ ರೀತಿಯಾಗಿ ಯಾವುದೋ ಚೈನ್ ಲಿಂಕ್ ತುಂಡಾಗಿ ನೀರು ಪೋಲಾಗ್ತಾ ಇದೆ ಅನ್ನೋ ಅಚ್ಚರಿ ಆಘಾತಕಾರಿಯಾದಂಥ ವಿಷಯಗಳನ್ನು tungabhadra dam ನ ಅಧಿಕಾರಿಗಳಿಗೆ ಸುದ್ದಿಯನ್ನು ಮುಟ್ಟಿಸ್ತಾರೋ ಅವತ್ತೇ ಎಲ್ಲರೂ ಅರೆಕ್ಷಣ ಅವಕ್ಕಾಗಿ ಹೋಗಿಬಿಟ್ಟಿದ್ರು. ಮುಂದೆ ಏನು ಗತಿ, ಏನಾಗಬಹುದು, ಸುತ್ತಮುತ್ತಲಿನ ನೀರಿನ ನೆರೆ ಪ್ರದೇಶದ ಜನರಿಗೆ ಪ್ರಾಣಾಪಾಯ ಆಗಬಹುದು, ಎಲ್ಲ ಮನೆಗಳು ಕೊಚ್ಚಿಕೊಂಡು ಹೋಗ್ಬೋದು, ಊರಿಗೆ ಊರೇ ಮುಳುಗಬಹುದು ಅನ್ನೋ ಆತಂಕದಲ್ಲಿ ತಕ್ಷಣಕ್ಕೆ ಕರೆ ಮಾಡಿದ್ದು ಕನ್ನಯ್ಯ ಅವರಿಗೆ. ಇದೇ ಕನ್ನಯ್ಯ ನಾಯ್ಡು ಅವರು ಅವತ್ತು ಫೋನ್ ಬಂದಾಗ ಆಗಸ್ಟ್ ಹತ್ತರಂದು ರಾತ್ರಿ ಚಿಕಿತ್ಸೆ ಪಡೆದು ಮಲಗಿದ್ರಂತೆ. ನಿರಂತರವಾಗಿ ತುಂಗಭದ್ರಾ ಮಂಡಳಿ ಕಡೆಯಿಂದ ನಿರಂತರವಾದಂಥ ಕರೆಗಳು ಬರ್ತವೆ. ಅವತ್ತು ರಾತ್ರಿಯೇ ನಾಲ್ಕು ಮೂವತ್ತಕ್ಕೆ ಸ್ಟಾಪ್ಲಾಗ್ ಗೇಟ್ನ ಡಿಸೈನ್ ಮಾಡಿ ಕಳಿಸ್ಬಿಟ್ರಂತೆ. ಅದನ್ನು ಸಿ ಡಬ್ಲ್ಯೂ ಸಿ ಹಾಗೂ ಜಲಾನಯನ ಪ್ರದೇಶದ ಅಧಿಕಾರಿಗಳಿಂದಲೂ ಪರ್ಮಿಷನ್ ತೆಗೆದುಕೊಂಡು ನಿರಂತರವಾದಂಥ ಹೋರಾಟವನ್ನು ಮಾಡಿ ಈಗ ಸದ್ಯ ನಾವು ಸಕ್ಸಸ್ ಆದ್ವಿ ಅನ್ನೋದನ್ನು ನೆನಪು ಮಾಡ್ಕೊಳ್ತಾರೆ. ಈಗ ಸದ್ಯ ಅಳವಡಿಸಿರ್ತಕ್ಕಂಥ ಗೇಟ್ಗೆ ಯಾವುದೇ ಸಮಸ್ಯೆ ಇಲ್ಲ. ಎಷ್ಟೇ ನೀರು ರಭಸವಾಗಿ ಬಂದರೂ ನೀರು ಸುಲಭವಾಗಿ ತಡೆಯಬಹುದು, ಯಾವುದೇ ರೀತಿಯಾದಂಥ ತಾಂತ್ರಿಕವಾದಂಥ ಸಮಸ್ಯೆಗಳಾಗೋದಿಲ್ಲ ಅಂತ. ಜೊತೆಗೆ ಈಗಾಗಲೇ ಆಂಧ್ರ ಪ್ರದೇಶದ ಕೆಲವು ಸಣ್ಣ ಮನಸ್ಥಿತಿಯ ವ್ಯಕ್ತಿಗಳು ಇದನ್ನು ಟ್ರೋಲ್ ಮಾಡ್ತಿದ್ದಾರೆ. ನಮ್ಮ ಆಂಧ್ರ ಪ್ರದೇಶದವರು ಅಲ್ಲಿ ಹೋಗಿ ಕರ್ನಾಟಕದಲ್ಲಿ ಹೀರೋ ಆಗಿಬಿಟ್ರು, ಈ ಸೀರಿಯಲ್ ಸಿಂಗಮ್ ಆಗಿಬಿಟ್ರು, ಹಾಗೆ ಹೀಗೆ ಅಂತೆಲ್ಲ ಒಂದಿಷ್ಟು ಮಾತುಗಳನ್ನ ಆಡ್ಕೊಳ್ತಾ ಇದ್ದಾರೆ. ತಮ್ಮವರು ತಮ್ಮ ನಾಡಿನ ವ್ಯಕ್ತಿ ಅನ್ನೋದು ಓಕೆ, ಆದರೆ ತಮ್ಮವರ ಸಹಾಯವನ್ನೇ ಪಡೆದು ಅಲ್ಲಿ ಕೆಲಸವನ್ನು ಮಾಡಿಸ್ಕೊಂಡು ಬಿಟ್ರು ಅನ್ನೋ ಸಣ್ಣ ಮನಸ್ಥಿತಿಯ ಮಾತುಗಳನ್ನು ಯಾರೂ ಕೂಡ ಆಡಬಾರ್ದು. ಕನ್ನಯ್ಯ ಅವರು ಹೇಳಿದ್ದಾರೆ, ನಾನು ಹಣಕ್ಕಾಗಿ ಕೆಲಸ ಮಾಡೋದಿಲ್ಲ, ಮೂರು ರಾಜ್ಯಗಳಿಗೆ ಸೇರಿದವನು, ನನಗೆ ಎಲ್ಲ ರಾಜ್ಯಗಳು ಸಮಾನ, ನಾನು ಯಾವ ಪಕ್ಷ ಯಾರ ಪರವಾಗಿಯೂ ನಾನು ಇಲ್ಲ ಅಂತ ಅವರೇ ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಅವರ ಒಂದು ವ್ಯಕ್ತಿತ್ವಕ್ಕೆ ನನ್ನದೊಂದು ಸಲಾಮನ್ನು ಹೇಳ್ತಾ ಈ ಎಲ್ಲ ಕಾರ್ಮಿಕರುಗಳಿಗೂ ಮತ್ತೊಮ್ಮೆ ಮೆಚ್ಚುಗೆಯ ಮಾತುಗಳು ನನ್ನ ಕಡೆಯಿಂದ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಶಾರುಂಡಿ, ಧನ್ಯವಾದ.